Kichcha sir ಅಂದರೆ ಮಾಸ್. ಸೊ ಮಾಸ್ ಎಲ್ರಿಗೂ ಮಾಸ್ ಆಗಿ ಇಷ್ಟ ಆಗ್ತೀರಾ. ಸೊ ಫೈಟ್ ಅಂತ ಬಂದಾಗ ಎಷ್ಟು ಫೈಟ್ಗಳಿರ್ತವೆ ಆ್ಯಂಡ್ ಒಂದು ಹ್ಯಾಂಗ್ ಓವರ್?
ಇದು ಒಂದು ಅಂಡರ್ ಕರೆಂಟ್ ಅಮ್ಮ. ಈ ಕೆಂಪೇಗೌಡದಲ್ಲಿ ಎಷ್ಟು ಫೈಟ್ ಇದೆ ಅಂತ ಹೇಳೋಕ್ಕೆ ಕಷ್ಟ, ಯಾಕೆ ಅಂಡರ್ ಕರೆಂಟಲ್ಲಿ ಇದೆ ಅದು.
ಹಾಂ. ಹ್ಞೂ. ಓಕೆ.
ಅವ್ನು ನಡ್ಕೊಂಬರೋದೇ ಒಂದು ಫೈಟ್ ಇದ್ದಂಗೆ, ಒಂದು ಬಿಟ್ಟ ಅನ್ನೋದು ಅದೊಂದು ಫೈಟ್ ಇದ್ದಂಗೆ ಇರುತ್ತೆ.
ಹೌದು.
ಆಮೇಲೆ ಫೈಟ್ ಅಂತಲೇ ಫೈಟ್ಸ್ ಬರ್ತವೆ.
ಓಕೆ.
ಸೊ ಹಾಗೆ ಇದರಲ್ಲಿ ಅಂಡರ್ ಕರೆಂಟಲ್ಲಿ ಒಂದು ಇಂಟೆನ್ಸಿಟಿ ಇದೆ, ಫೈರ್ ಇದೆ ಸಿನಿಮಾ ಥ್ರೂ. ಸೊ ನಿಮಗೆ ಅದು ಒಂದು ಆ್ಯಕ್ಷನ್ ಸಿನಿಮಾ ನೋಡಿರೋ ಫೀಲೇ ಕೊಡ್ತಾ ಇರುತ್ತೆ throughout.
ಓಕೆ. Okay.
And there are very emotional and thrilling moments in the film. ಇದರಲ್ಲಿ ಇಮೋಷನ್ಸ್ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ.
ಓಕೆ, ಅಳ್ಬೋದು, ನಗ್ಬೋದು.
ಅಲ್ಲ, ಈ ಕಥೆಯಿಂದ ಒಂದು ಇಮೋಷನ್ ಇದೆ.
ಓಕೆ.
ಸುಮ್ಮನೆ ಒಂದು ರಾತ್ರಿ ಕತೆ ಅಂತ ತಕ್ಷಣ ಅಂತ ಒಂದು ತುಂಬ ದೊಡ್ಡ ಇಮೋಷನ್ ಇದೆ. ಅದೇ ಹೈಲೈಟ್ ಈ ಸಿನಿಮಾದಲ್ಲಿ. ಯಾತಕ್ಕೆ ಅವ್ನು ಹಿಂಗೆ ಮಾಡ್ತಾನೆ, ಏನು ಮಾಡ್ತಾನೆ ಅಂತ ಆ ಟ್ವಿಸ್ಟ್ ಟರ್ನ್ಸ್ ರಿವೀಲ್ ಆಗೋದು ಸಿನಿಮಾದ ಥ್ರಿಲ್ಲಿಂಗ್ ಪಾಯಿಂಟ್ಸ್.
ಓಕೆ. ಹಾಂ.
ಸಿನಿಮಾದ ಲಾಸ್ಟ್ ಫ್ರೇಮ್, ಲಾಸ್ಟ್ ಶಾರ್ಟಲ್ಲೇ ನಿಮ್ಗೆ ಆ್ಯಕ್ಚುಲಿ ಫುಲ್ ರೌಂಡ್ ಅಪ್ ಆಗೋದು ಕತೆ.
ಹ್ಞೂ.
ಕ್ಲೈಮ್ಯಾಕ್ಸ್ ಬಂತು, ಒಂದೇ ಈ ಫೈಟ್ ಮುಗಿದ್ರೆ ಮುಗಿದೋಯ್ತು, ಅಷ್ಟೇ ಸಿನಿಮಾ ಅಂತ ಹಂಗೆ ಬರೋಲ್ಲ ಇದು.
ಹಾಂ. ಓಕೆ.
ಈಗ ನನ್ನ ಸಿನಿಮಾದಲ್ಲಿ ಆಗಿದೆ ಅದು.
ಹ್ಞೂ.
ಓ, ಇವರಿಬ್ಬರು ಹೊಡೆದಾಕ್ತಾನೆ ಈಗ ಅಷ್ಟೇ.
ಅಷ್ಟೇ.
ಈಗ ಬಂದಾಗ ಕ್ಲೈಮ್ಯಾಕ್ಸ್ ತನಕ ಬಂದಾಯ್ತು, ಇವ್ರನ್ನ ಹೆಂಗೆ ಹೊಡೆದಾಕ್ತಾನೆ ನೋಡ್ಬೇಕಷ್ಟೇ, ಹೊಡಿತಾನೆ.
ಹಾಂ ಹಾಂ.
ಈ ಸಿನಿಮಾ ಹಂಗಲ್ಲ.
ಹಾಂ.
ಈ ಸಿನಿಮಾದಲ್ಲಿ ಕೊನೆ ಶಾರ್ಟಲ್ಲಿ ಆ್ಯಕ್ಚುಲಿ ನಿಮ್ದು ಇಡೀ ಕತೆಗೆ ಒಂದು ಎಂಡಿಂಗ್ ಸಿಗೋದು.
ಹಾಂ. ಸೂಪರ್. ಹ್ಯಾಂಗ್ ಓವರಲ್ಲಿ ಹೊರಗಡೆ ಹೋಗ್ತೀವಿ ಹಂಗಂದ್ರೆ ಕಾಡುತ್ತೆ ನಮಗೆ.
Maybe I don't know that. See, ನನಗೆ ಗೊತ್ತಿರೋದು ಒಂದು ಎಕ್ಸೈಟಿಂಗ್ ಸಿನಿಮಾ ಮಾಡೋಣ, ಒಂದು ಆ್ಯಕ್ಷನ್ ಆ್ಯಂಡ್ ಥ್ರಿಲ್ಲರ್ ಬೇಕು ಒಟ್ಟಿಗೆ ಅಂತ.
ಓಕೆ.
ಅದಿದೆ ಇದರಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.